ಅದು ಎಷ್ಟೋ ವರ್ಷ ಆದಾಗ ಅದರಲ್ಲಿ ಅಕ್ಕಿ ಹೋಗ್ತದೆ, ಅದಕ್ಕೆ ರಾಜನ್ ಹೋಗೋದು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸೊ ಅದು ಅಕ್ಕಿಯಲ್ಲ ಎಂತ ಅದರಲ್ಲಿ ದೋಸೆ ಎಲ್ಲ ಮಾಡಲಿಕ್ಕೆ ಆಗ್ತಂತೆ ಇರ್ತದೆ. ಇದರದ್ದು ಈ ಎಲೆ ಉಂಟಲ್ಲ, ಇದು ಹುಲ್ಲು ಥರ ದನಗಳು ಅವರೊಂದು ತೆಗ್ದಾಯಿತು. ಅವರೆಲ್ಲರೂ ಕಾಯ್ಕೊಂಡು ಸ್ವಲ್ಪ ಅಪ್ಪನಿಗೆ ಟೆನ್ಷನ್ ಫ್ರೀ ಆಗಿರ್ಬೋದು. ಮೊನ್ನೆಯಿಂದ ಟೆನ್ಷನ್ ಮಾಡ್ತಿದ್ದಾರೆ, ಹಟ್ಟಿದ್ದು ಗೊಬ್ಬರ ತುಂಬಿದೆ ತುಂಬಿದೆ, ತೆಗಿಲಿಕ್ಕೆ ಜನ ಸಿಗುವುದಿಲ್ಲ ಅಂತ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಯಿತು ಮನೆ ಒಳಗಿದ್ದು. ಅಪ್ಪ ಬಜವು ತರಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬರಲಿಲ್ಲ. ನಾನು ಅಷ್ಟರೊಳಗೆ ದನಗಳಿಗೆ ಅಕ್ಕಚ್ಚಿ ಕೊಟ್ಟು ಅವರನ್ನು ಹೊರಗೆ ಹೋಗಲಿಕ್ಕೆ ರೆಡಿ ಮಾಡಿ ಇಡಬೇಕು. ಯಾಕಂದರೆ ಇವತ್ತು ಗೊಬ್ಬರ ತೆಗಿಲಿಕ್ಕೆ ಬರ್ತೇವೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಗೊಬ್ಬರ ತುಂಬ ಮೇಲೆ ತನಕ ಬಂದಿದೆ, ಮತ್ತು ಮೊನ್ನೆ ತನಕ ಕೊಟ್ಟಿಗೆದು ವರ್ಕ್ ಆಗ್ತಿದ್ರಿಂದ ಎರಡನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರು ಇವಾಗ ಬರ್ತಿರೋದು ಗೊಬ್ಬರ ತೆಗಿಲಿಕ್ಕೆ. ಹಾಗೆ 9 ಗಂಟೆ ಆಯಿತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು. ಅಷ್ಟರೊಳಗೆ ನಾನು ಅಕ್ಕಚ್ಚಿ ಕೊಟ್ಟು ಬಿಡ್ತೇನೆ, ಮತ್ತು ಅವರು ಬಂದು ಡೈರೆಕ್ಟ್ ಗೊಬ್ಬರ ತೆಗಿಲಿಕ್ಕೆ ಹೋಗ್ತಾರಲ್ಲ. ಹಾಗೆ ಬಾಕಿ ನನ್ನ ಕಂಟು ಇಲ್ಲಿ ಎಂತ ಬಿಸಿಲು ಕಾಯಿಸೋದು, ಚಳಿ ಕಾಯಿಸೋದು ಮಾಡ್ತಿದ್ದಾನೆ, ಸನ್ಬಾತ್. ಕಂಟು ಕಂಟು. ಅಪ್ಪ ಇದರಲ್ಲಿ ಯಾವಾಗಲೂ ನೀರು ತುಂಬಿಸಿಟ್ಟಿರ್ತಾರೆ ಈ ಗಿಡಕ್ಕೆಲ್ಲ ಹೂ ಬಿಡುವಾಗ, ನಾಯಿಗಳಿಗೆ ಬೆಕ್ಕುಗಳಿಗೆ ನೀರು ಕುಡಿಲಿಕ್ಕೆ. ಬೆಳಿಗ್ಗೆದು ತಿಂಡಿ ಮಾಡ್ತಾ ಮಾಡ್ತಾ ನಾನು ತಿಂತಾ ಇದ್ದೇನೆ. ವರ್ಕರ್ಸ್ ಬಂದಿದ್ದಾರೆ, ಹಾಗೆ ದೋಸೆ ಮತ್ತು ಕನ್ನಚ ಇವಾಗ ತಿಂತಾ ಇದ್ದೇನೆ ನಾನು. ಅವರಿಗೆ ಆದಾಗೆ ಕರಿಬೇಕು, ಅಪ್ಪ ಸಹ ತಿನ್ನಲಿಲ್ಲ. ಹಾಗೆ ತಿಂಡಿ ಎಲ್ಲ ತಿಂದಾಯಿತು. ಗೊಬ್ಬರ ಹೊರಲಿಕ್ಕೆ ಬಂದವರಿಗೆ ಸಹ ತಿಂಡಿ ಕೊಟ್ಟಾಯಿತು. ಅಪ್ಪನೂ ಇವಾಗಲೇ ತಿಂದದ್ದು, ನಾನು ಕೂಡ ಹೀಗೆ 10 ಗಂಟೆ ಆಗುವಷ್ಟರಲ್ಲಿ ತಿಂದದ್ದು. ಹಾಗೆ ಈಗ ಒಂದು ದನಗಳನ್ನು ಚೇಂಜ್ ಮಾಡಿ ಹೋಗುವ ಅಂತ ಬಂದದ್ದು. ನನ್ನ ಮನೆ ಹತ್ತಿರವೇ ಇವತ್ತು ಕಟ್ಟಿದ್ದು. ಯಾವಾಗಲೂ ಅವರು ಓಡಿ ಒಂದು ಪ್ಲೇಸಿಗೆ ಬರ್ತಾರೆ, ಯಾಕಂದರೆ ಇವತ್ತು ಅಪ್ಪ ಬರಲಿಲ್ಲ ನನ್ನೊಟ್ಟಿಗೆ. ಹಾಗೆ ನನಗೆ ಸುಲಭ ಆಗ್ತದೆ ಅಂತೇಳಿ ಇಲ್ಲೇ ಕರ್ಕೊಂಡು ಬಂದೆ. ಈಗೊಂದು ಚೇಂಜ್ ಮಾಡಿ ಹೋಗುವ. ಮತ್ತು ಬಟ್ಟೆ ವಾಶ್ ಮಾಡಲಿಕ್ಕುಂಟು, ಹುಲ್ಲು ಇವತ್ತು ಮಧ್ಯಾಹ್ನದೊಳಗೆ ಮಾಡ್ಕೊಳ್ಬೇಕು ನಾನು. ಇವಳು ನೋಡಿ ಹೋರಿ ಥರ ಕೊಂಬನ್ನೆಲ್ಲ ಜಜ್ಜಿ ಮಣ್ಣಿಗೆಲ್ಲ ಮಣ್ಣೆಲ್ಲ ಮಾಡ್ಕೊಂಡಿದ್ದಾಳೆ ಮುಸುಡಿಗೆ. ಅಮ್ಮ ಯಾವಾಗಲೂ ಇವಳಿಗೆ ಕುಟ್ಟುದು, ಆದರೂ ಅಮ್ಮನ ಹತ್ರನೇ ಬೇಕು ಅಲ್ವೇನೆ? ಹಾಂ, ಎಂತ ಹೇಳ್ತಿ ಮಂಗು ಮಂಗಚ್ಚು ಅದು? ಹಾಂ, ಎಂತ ಬಂದದಿಂತಕ್ಕೆ? ಮಂಗು ಜೊತೆ ಆಟ ಆಡಲಿಕ್ಕೆ? ಹಾಂ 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 ಕುಯ್ಯಾ ಹೋಗ. ಮುಂಚೆ ನಾನು ಚಿಕ್ಕ ಇರುವಾಗ ನಮ್ಮ ಮನೆ ಹತ್ತಿರ, ಅಂದರೆ ಮನೆಯ ಹೊರಗಡೆ ಗೇಟಿಂದ ಈಚೆಗಡೆ ಎಲ್ಲ ಸಹ ಬಿದಿರಿದು ಗುಂಪು ಗುಂಪು ಇತ್ತು, ತುಂಬ ಇತ್ತು. ದಪ್ಪ ದಪ್ಪ ಬಿದಿರೆಲ್ಲ ಇತ್ತು. ಅದರಲ್ಲಿ ಒಂದು ಕಣಿಲೆ ಥರ ಬರ್ತಲ್ಲ, ಅದನ್ನೆಲ್ಲ ಸಾಂಬಾರು ಮಾಡ್ತಿದ್ವಿ. ಆಮೇಲೆ ಅದು ಎಷ್ಟೋ ವರ್ಷ ಆದಾಗ ಅದರಲ್ಲಿ ಅಕ್ಕಿ ಹೋಗ್ತದೆ, ಅದಕ್ಕೆ ರಾಜನ್ ಹೋಗೋದು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸೊ ಅದು ಅಕ್ಕಿಯೆಲ್ಲ ಎಂತ ಅದರಲ್ಲಿ ದೋಸೆ ಎಲ್ಲ ಮಾಡಲಿಕ್ಕಾಗ್ತಂತೆ, ಗೊತ್ತಿಲ್ಲ. ನಮ್ಮ ಕಡೆ ಹೋದಾಗ ನಾವೆಂತ ಮಾಡಲಿಲ್ಲ. ಅದು ಅಕ್ಕಿ ಹೋದ್ಮೇಲೆ ಮತ್ತೆ ಸಾಯ್ತದೆ. ಆಮೇಲಿಂದ ಬಿದಿರು ಅದ್ದುಂಟಲ್ಲ, ಇದೊಂದೇ. ಇನ್ನು ನಾವು ಅಲ್ಲಿ ದನ ಕಟ್ತೇವೆ, ಅಲ್ಲಿ ಒಂದೆರಡು ಕಡೆ ಉಂಟು, ಬಿಟ್ಟರೆ ಬೇರೆ ಎಲ್ಲಿ ಸಹ ಬಿದಿರಿಲ್ಲ. ಅಂದರೆ ಅಷ್ಟು ಇದ್ದದ್ದು ಒಮ್ಮೆಗೆ ಫುಲ್ ಅಳಿದು ಹೋಯಿತು ಅಂತ ಹೇಳ್ತಾರಲ್ಲ, ಹಾಗಾಯಿತು. ನಮ್ಮ ಊರಲ್ಲಿ ಮುಂಚೆ ತುಂಬ ಇತ್ತು. ಇವಾಗ ಆಚೆ ನಾನು ಸರ್ವಿಸ್ಗೆಲ್ಲ ಹೋಗ್ತೇನಲ್ಲ ಕಡಬ ಕಡೆ, ಆ ಕಡೆ ಎಲ್ಲ ಉಂಟು, ಇಲ್ಲಿ ಇಲ್ಲ ಮಾತ್ರ. ಇದು ನೋಡಿ ಬಿದಿರು ಹೀಗಾಗಿ ಹೀಗಿರ್ತದೆ. ಇದರದ್ದು ಈ ಎಲೆ ಉಂಟಲ್ಲ, ಇದು ಹುಲ್ಲು ಥರ ದನಗಳು ತಿಂತವೆ, ದನಗಳಿಗಿಷ್ಟ. ಕೆಳಗಿದ್ದದನ್ನೆಲ್ಲ ಅವುಗಳು ತಿಂತವೆ. ಇಷ್ಟು ದೊಡ್ಡಾದ ಮೇಲೆ ತಿನ್ನಲಿಕ್ಕಾಗೋದಿಲ್ಲ. ಬಿದಿರು ಬೇರೆ, ಓಟೆ ಅಂತ ಬರ್ತದೆ, ಅದು ಕೂಡ ಬೇರೆ, ಡಿಫ್ರೆಂಟ್. ಒಂದೇ ಪ್ರಭೇದದ ಬೇರೆ ಬೇರೆ ವಿಧಗಳು ಅಂತ ಹೇಳ್ಬೋದು ಅಷ್ಟೇ, ಬಿದಿರು ವಾಟೆ ಎಲ್ಲ. ಹಾಗೆ ಗೊಬ್ಬರ ಹಾಕಿದ್ದಾರೆ ಎಲ್ಲ ಅಡಿಕೆ ಬುಡಕ್ಕೆ ನೋಡಿ. ಮೊನ್ನೆ ಇಲ್ಲಿಂದ ಬಾಕಿಯಾಗಿದೆ, ಅಲ್ಲಿಂದ ಮತ್ತೆ ಕಂಟಿನ್ಯೂ ಹಾಕ್ತಾ ಬಂದದ್ದು. ಹುಲ್ಲಿಗೆ ಬಂದೆ, ಹಾಗೆ ಬಟ್ಟೆ ಕೂಡ ಇದ್ದದನ್ನು ತಗೊಂಡು ಬಂದು ಇಲ್ಲಿ ಇಟ್ಟಿದ್ದೇನೆ. ಯಾರು ವಾಶ್ ಮಾಡೋರಿಲ್ಲ, ನಾನು ಹುಲ್ಲು ಮಾಡಿ ಬಂದು ವಾಶ್ ಮಾಡಬೇಕಷ್ಟೇ. ಹುಲ್ಲು ಮಾಡಿ ಬರುವಷ್ಟರಲ್ಲಿ ಕೈಗೆಲ್ಲ ಮಣ್ಣಾಗ್ತದಲ್ಲ, ಬಟ್ಟೆ ವಾಶ್ ಮಾಡ್ತಾ ಹೋಗುವಾಗ ಕ್ಲೀನ್ ಆಗ್ತದೆ ಅಂತ ನನ್ನ ಪಾಲಿಸಿ. ಹಾಗೆ ಈಗೊಂದು ಹುಲ್ಲು ಮಾಡಿ ಹೋಗುವ. ಯಾಕೆ ಬೇಗ ಬಂದಂಥೇಳಿ ಮಧ್ಯಾಹ್ನ ಮೇಲಿಂದ ಏನಾದರೂ ಎಕ್ಸ್ಟ್ರಾ ವರ್ಕ್ ಇದ್ದರೆ ಮಾಡ್ಬೋದಲ್ಲ ಅಂತ ಹೇಳಿ. ಹಾಗೆ ಮತ್ತು ಇವಾಗ ನನಗೆ ಅನ್ನ ಎಲ್ಲ ಇಟ್ಟಾಯಿತು, ಸಾಂಬಾರಾಗಿದೆ ಮಧ್ಯಾಹ್ನಕ್ಕೆ ಅಷ್ಟೇ. ಬೆಳಗ್ಗೆ ತಿಂಡಿ ಆಯಿತಲ್ಲ ಅವರಿಗೆ. ಸಾಂಬಾರೆಲ್ಲ ಆದರೆ ನಾನು ಬೇಗ ಬರ್ತೇನೆ. ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದರೆ, ಈ ಕರೆಂಟೆಲ್ಲ ಹೋಗಿದ್ದರೆ ಕಡಿಲಿಕ್ಕೆಲ್ಲ ಇರ್ತದಲ್ಲ, ಆ ಟೈಮಲ್ಲಿ ಬರೋದಿಲ್ಲ ಹುಲ್ಲಿಗೆ. ಇವತ್ತು ನನ್ನ ಕೆಲಸ ಆಗಿದೆ, ಹಾಗೆ ಹುಲ್ಲಿಗೆ ಬಂದದ್ದು.
ಇಲ್ಲೊಂದು ಕಟ್ಟ ಮಾಡಿದ್ದೇನೆ, ಇದೀಗ ಒಂದು ಸ್ವಲ್ಪ ಸೇರಿಸಬೇಕಾದಿತ್ತು ಸಂಜೆ. ಹುಲ್ಲಾಯಿತು. ನನಗೆ ಹುಲ್ಲು ಮಾಡುವಾಗ ಇಂಥದ್ದು ಒಂದು ಗರಿ ಸಿಕ್ಕಿತ್ತು, ಚಂದ ಉಂಟು. ಅದನ್ನು ಇಲ್ಲಿ ಸಿಕ್ಕಿಸ್ಕೊಂಡಿದ್ದೆ. ನನಗೆ ಚಿಕ್ಕ ಇರುವಾಗ ತುಂಬ ಆಸೆ ಆಯಿತಾ, ಇದನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಕೊಳ್ತಿದ್ದೆ. ಫೋನ್ ಬಂದಾಗ ಈ ಥರದ್ದೆಲ್ಲ ಫೋಟೋಸ್ ತೊಗೊಳ್ಬೇಕು ಅಂತ ಅದೆಲ್ಲ ಎಲ್ಲೆಲ್ಲಿ ಹೋಗ್ತದೆ ಕ್ಲೀನ್ ಮಾಡಬೇಕಾದ್ರೆ. ಇವಾಗಲೂ ಅಷ್ಟೇ, ಒಂದೊಂದು ಸಿಕ್ಕಿದ್ರು ಇಟ್ಕೊಂಡಿರ್ತೇನೆ ನಾನು. ಹಾಗೆ ಇನ್ನೊಂದು ಬಟ್ಟೆ ವಾಶ್ ಮಾಡಿ ಮನೆಗೆ ಹೋಗುವ. ಬಟ್ಟೆ ವಾಶ್ ಮಾಡಿ ಆಯಿತು. ನಾನು ಯಾವಾಗಲೂ ಬಟ್ಟೆ ವಾಶ್ ಮಾಡ್ತೇನಲ್ಲ, ಇಲ್ಲೇ ಬಟ್ಟೆ ವಾಶ್ ಮಾಡಿ ಆಯಿತು. ಎಷ್ಟು ಕೋಲ್ಡ್ ನೀರು ಅಂತೇಳಿದರೆ ಮುಖ ತೊಳ್ಕೊಳ್ಳಿಕ್ಕೂ ಚಳಿ, ಅಷ್ಟು ಚಳಿ ಆಗ್ತಾ ಉಂಟು, ಅಷ್ಟು ಕೋಲ್ಡ್ ವಾಟರ್ ಆಗ್ತಾ ಉಂಟು ನೀರು. ಒಂದು ಲೆವೆಲಿಗೆ ತೆಗ್ದಾಯಿತು. ಈಗ ಅವರು ಊಟಕ್ಕೆ ಹೋಗಿದ್ದಾರೆ. ಊಟಕ್ಕೆ ಕೈಕಾಲು ತೊಳಿಲಿಕ್ಕೆ ಹೋದರು. ನಾನು ಬಟ್ಟೆ ವಾಶ್ ಮಾಡ್ತೇನಲ್ಲ ಅಲ್ಲಿ. ಹಾಗೆ ಇನ್ನು ಊಟ ಇದು ಮಜ್ಜಿಗೆ ಸಾಂಬಾರು, ಬೆಳಿಗ್ಗೆ ಅದು ಬೆಂಡೆಕಾಯ್ದು ಉಂಟಲ್ಲ ಅದು, ಮತ್ತು ಉಪ್ಪಿನಕಾಯಿ. ಉಪ್ಪಿನಕಾಯಿ ಇವಾಗ ಚೆಂದ ಟೇಸ್ಟ್ ಬಂದಿದೆ, ಹುಳಿ ಮತ್ತು ಖಾರ ಎಲ್ಲ ಮಿಕ್ಸ್ ಆಗಿ ಚೆಂದ ಬಂದಿದೆ ಇವಾಗ. ಊಟ ಮಾಡಿ ನಾನು ದನಗಳ ಹತ್ರ ಬಂದೆ. ಇವರನ್ನೊಂದು ಹೊಳೆ ಹತ್ರ ನೀರು ಕುಡಿಸಿ ಮತ್ತೆ ಇನ್ನೊಂದು ಕಡೆ ಕಟ್ಟಿ ಮತ್ತೆ ನಾನು ಹೋಗ್ಬೋದು. ಹಾಂ, ಇವಳು ಓಡಿ ಬಂದ್ಲು. ಅಬ್ಬಿ ಹಬ್ಬಕ್ಕ ಹಬ್ಬಕ್ಕ. ಪುಟ್ಟಮ್ಮ ನೋಡಿ ಸಾಧಾರಣ ನಡೀತಾಳೆ, ಕಮ್ಮಿ ಆಗ್ತಾ ಬಂದಿದೆ. ಇವರದ್ದಿಬ್ಬರದ್ದು ಮುಗಿಯದ ಕತೆ, ಇಬ್ಬರೂ ಗಲಾಟೆ ಮಾಡ್ಕೊಳ್ತಿರ್ತಾರೆ ನೀರು ಕುಡಿಲಿಕ್ಕೆ. ನೀರು ಕುಡಿಲಿಕ್ಕೆ ಅಂತಲ್ಲ, ಬೇರೆ ವಿಷಯಕ್ಕೂ ಗಲಾಟೆ. ಇವಳದು ಕೈ ನೋವು ಕಡಿಮೆ ಆಗಿದೆ. ಈ ಥರ ಕಲ್ಲು ಸಿಗ್ತದಲ್ಲ, ಇಲ್ಲಿ ನಡೆಯುವಾಗ ತುಂಬ ನೋವಾಗ್ತದೆ ಅವಳಿಗೆ. ನೀರು ಕುಡಿತಾನೆ, ನೀರು ಕುಡಿತಾನೆ ಗುಂದಮ್ಮ. ದನಗಳನ್ನು ಚೇಂಜ್ ಮಾಡಿ ಆಯಿತು. ಇವತ್ತು ಅವರನ್ನು ಬೇಗ ತರಲಿಕ್ಕೆ ಆಗೋದಿಲ್ಲ, ಇಲ್ಲಾಂದರೆ 3:30 3 ಗಂಟೆಗೆ ಹೀಗೆ ಕರ್ಕೊಂಡು ಬರ್ತಿದ್ದಲ್ಲ. ಇವತ್ತು ಗೊಬ್ಬರ ತೆಗಿತಿದ್ದಾರೆ, ಹಟ್ಟಿ ಖಾಲಿ ಆದಮೇಲೆ ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ಇನ್ನೊಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡಿ ಮನೆಯಲ್ಲಿ ನಾನು ಬಂದಲ್ಲಿ ಹೊಳೆ ಹತ್ರ ಬಿಡ್ತೇನೆ. ಅಲ್ಲಿ ಸ್ವಲ್ಪ ಹುಲ್ಲೆಲ್ಲ ಉಂಟು, ಅದೆಲ್ಲ ತಿನ್ಬೋದು. ಹಾಗೆ ಈಗ ಹೋಗುವ ಮನೆಗೆ. ನೀಟಾಗಿ ರೆಸ್ಟ್ ಎಲ್ಲ ಮಾಡಿ ಆಯಿತು. ಈಗ ನಾನು ಇವರನ್ನು ಹೊಳೆ ಹತ್ರ ಕಟ್ಟಿದೆ. ಇಲ್ಲಿ ತುಂಬ ಹುಲ್ಲುಂಟು. ಹಾಗೆ ಇವಳು ಹೋಗ್ತಾ ಇರ್ತಾಳೆ, ಅಲ್ಲಿ ತನಕ ಹೋಗ್ಬೋದು. ಅಮ್ಮನನ್ನು ಇಲ್ಲಿ ಹೀಗೆ ಒಂದು ಕಟ್ಟಿ ಹೀಗೆ ಸುತ್ತ ಹಾಕ್ಬೇಕು, ಆಚೆಗಡೆ ವಿಷ್ಣುವನ್ನು ಕಟ್ಟಬೇಕು. ಹಾಗೆ ಪುಟ್ಟಕ್ಕೆ ನಿಧಾನಕ್ಕೆ ಬರ್ತಿದ್ದಾಳೆ ಹೊಳೆ ದಾಟಿ. ವಿಷ್ಣುವನ್ನು ಕರ್ಕೊಂಡು ಬರ್ಬೇಕಷ್ಟೇ ನಾನು. ಕೂರ ಇದ್ದಿದ್ರೆ ಈಗ ಒಂದು ಹೊಳೆಯಲ್ಲಿ ವಾಟರ್ ಥೆರಪಿ ಮಾಡ್ತಿದ್ದೆ, ಅವನಿಗೆ ಗೊತ್ತಿಲ್ಲ ನಾನು ಬಂದದ್ದು.
ಆಯಿತು, ನೀನು ನಿಧಾನಾಗಿ ಹೀಗಾಗಿ ಹೋಗು. ಅವಳಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲೆಲ್ಲ ಕಲ್ಲಿರುದಲ್ಲ ಹಾಗೆ. ಪುಟ್ಟಕ್ಕ ಇಲ್ಲಿದ್ದಾಳೆ, ಅಮ್ಮು ಇಲ್ಲಿದ್ದಾಳೆ, ಮಂಗು ಮತ್ತೆ ಬಿಟ್ಟು ಅಲ್ಲಿದ್ದಾರೆ. ನಾನು ಇನ್ನೊಂದು 1 ಅವರ್ ಆದಮೇಲೆ ಬಂದು ಕರ್ಕೊಂಡು ಹೋಗೋದು. ಟೈಮ್ ಅಪ್ಪ ವರ್ಕರ್ಸ್ ಜೊತೆ ಚಹಾ ಕುಡಿತಾ ಇದ್ದಾರೆ. ನಾನು ಇವರಿಗೆಲ್ಲ ರಸ್ಕ್ ಹಾಕಬೇಕಲ್ಲ, ಹಾಗೆ ಇಲ್ಲಿ ಬಂದು ಚಹಾ ಕುಡಿತಿದ್ದೇನೆ. ನಾನು ಆಗದ ಹುಲ್ಲಿಗೆ ಮತ್ತೊಂದು ಸ್ವಲ್ಪ ಬಂದು ಹುಲ್ಲು ಹಿರಿದೆ ಸೇರಿಸಲಿಕ್ಕೆ, ಯಾಕಂದರೆ ಅದು ಕಮ್ಮಿ ಆಯಿತು. ಕಮ್ಮಿ ಆಯಿತು ಅಂದರೆ ಒಣಗಿತ್ತು ಬಿಸಿಲಿಗೆ, ಹಾಗಾಗಿ ಕಮ್ಮಿ ಆಯಿತು. ಈಗ ನಾನು ಇದನ್ನೆಲ್ಲ ಸೇರಿಸಿ ಒಂದು ಕಟ್ಟ ಮಾಡಿ ಕಟ್ತೇನೆ. ಅವರೊಂದು ತೆಗ್ದಾಯಿತು. ಅವರೆಲ್ಲರೂ ಕೈ ಕಾಲು ತೊಳಿಲಿಕ್ಕೆ ಹೋಗಿದ್ದಾರೆ. ನಮ್ಮ ಪುಟ್ಟಕ್ಕ ಮುಂಚೆನೇ ಬಂದುಬಿಟ್ಲು, ಹಾಗೆ ಕಟ್ಟಿ ಹಾಕಿದ್ದೆ. ಉಳಿದವರನ್ನು ಕರ್ಕೊಂಡು ಬರಬೇಕಷ್ಟೇ ನಾನು. 5:30 ಆಯಿತು. ಕಟ್ಟಿದ್ದು ಗೊಬ್ಬರ ಎಲ್ಲ ತೆಗ್ದಾಯಿತು. ಇವತ್ತೊಂದು ಸ್ವಲ್ಪ ಅಪ್ಪನಿಗೆ ಟೆನ್ಷನ್ ಫ್ರೀ ಆಗಿರ್ಬೋದು. ಮೊನ್ನೆಯಿಂದ ಟೆನ್ಷನ್ ಮಾಡ್ತಿದ್ದಾರೆ, ಹಟ್ಟಿದ್ದು ಗೊಬ್ಬರ ತುಂಬಿದೆ ತುಂಬಿದೆ, ತೆಗಿಲಿಕ್ಕೆ ಜನ ಸಿಗುವುದಿಲ್ಲ ಅಂತ. ಹಾಗೆ ಇವತ್ತೊಂದು ಫ್ರೀ. ನನ್ನ ಅಪ್ಪಂದು ಟೆನ್ಷನ್ ಇವತ್ತಿಗೆ ಒಂದು ಸ್ವಲ್ಪ ಮುಗೀತಿಲ್ಲ. ಅಂದರೆ ಮೊನ್ನೆಯಿಂದ ಟೆನ್ಷನ್ ಟೆನ್ಷನ್ ಟೆನ್ಷನ್. ಹಟ್ಟಿದ್ದು ಎತ್ತರ ಆಗ್ತಾ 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 ಹೋದರೆ ಮತ್ತೆ ದನಗಳಿಗೆ ಕೂಲಿಗೆ ತುಂಬ ಕಷ್ಟ. ಅಮ್ಮಿಗಂತೂ ಆಗ್ತವೇ ಇರಲಿಲ್ಲ. ನನಗೆ ಹಾಲು ಕರೆಯೋದಕ್ಕೆ ಬೆಳಿಗ್ಗೆ ಯಾವಾಗಲೂ ಕಷ್ಟ ಆಗ್ತಿತ್ತು. ಇನ್ನು ಒಂದು ತಿಂಗಳಲ್ಲಿ ಒಂದೆರಡು ತಿಂಗಳು ತನಕ ಫ್ರೀ ಇರ್ತದೆ, ಆಮೇಲೆ ಮತ್ತೆ ತುಂಬ್ತದೆ ಗೊಬ್ಬರದ ಹಟ್ಟಿ ಅಂತ ಹೇಳಿದರೆ ಹಾಗೇನೆ. ಹಾಗೆ ಮತ್ತು ಇನ್ನು ಗೊಬ್ಬರದ ಗುಂಡಿಯಲ್ಲಿ ಉಂಟು, ಅದು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಬರ್ಬೋದು ಅವ್ರ ಕೆಲಸಕ್ಕೆ ತೆಗಿಲಿಕ್ಕೆ. ಹಾಗೆ.